Hi everyone, welcome back to RG Tailoring class. ನಾನು ನಿಮ್ಮ ರೇವತಿ. ಫ್ರೆಂಡ್ಸ್, ಇವತ್ತು ನನ್ನ ಈ ವಿಡಿಯೋದ ಟಾಪಿಕ್ ಏನು ಅಂತಂದರೆ, ಟೈಲರಿಂಗ್ ಮನೇಲಿ ಮಾಡೋದು ಬೆಸ್ಟಾ ಇಲ್ಲ ಅಂಗಡಿಯಲ್ಲಿ ಮಾಡೋದು ಬೆಸ್ಟಾ ಅನ್ನೋ ಟಾಪಿಕ್ ಇದೆ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ವಿಡಿಯೋ ನೋಡಿ. ಈ ವಿಡಿಯೋನ ನಾನು ಒಂದು ಬ್ಲೌಸ್ ಕಟ್ಟಿಂಗ್ ಮಾಡ್ತಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಬ್ಲೌಸು ಸ್ಟಿಚ್ ಆಗಿತ್ತು, ಡಿಸೈನ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ, ಚೆನ್ನಾಗಿದ್ದರೆ ಲೈಕ್ ಮಾಡಿ. ಫ್ರೆಂಡ್ಸ್, ನೀವೊಂದು ಲೈಕ್ ಕೊಡೋದ್ರಿಂದ ನಾನು ಇನ್ನೂ ಹೆಚ್ಚೆಚ್ಚು ಡಿಸೈನರ್ ಬ್ಲೌಸ್ ವಿಡಿಯೋನ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಬ್ಲೌಸ್ ಅಂದರೆ ಫಸ್ಟ್ ಹೊಲ್ದಿರೋದು ಈ ಪಿಂಕ್ ಬ್ಲೌಸು, ಅದು ತುಂಬ ಇಷ್ಟ ಆಗಿರೋದಕ್ಕೆ ಕಸ್ಟಮರು ಪರ್ಪಲ್ ಬ್ಲೌಸನ್ನ ಕೊಟ್ಟಿದ್ದರು. ಪರ್ಪಲ್ ಬ್ಲೌಸನ್ನ ನಾವು ಒಂದು ಡಿಫ್ರೆಂಟ್ ಆಗಿರೋ ಒಂದು ಡಿಸೈನನ್ನು ಮಾಡಿದ್ದೀವಿ. ತುಂಬ ಸಿಂಪಲ್ಲಾಗಿ ತುಂಬ ಯುನಿಕ್ ಆಗಿದೆ ಡಿಸೈನು. ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂತಂದರೆ, ಮನೆ ಟೈಲರಿಂಗ್ ಮಾಡೋದ್ರಿಂದ ಏನು ಪ್ರಯೋಜನ, ಹಾಗೆ ಏನೆಲ್ಲ ಅನಾನುಕೂಲಗಳಿದೆ ಅಂತ ಹೇಳ್ತೀನಿ. ಹಾಗೆ ಶಾಪಲ್ಲಿ ಟೈಲರಿಂಗ್ ಮಾಡೋದ್ರಿಂದನೂ ಪ್ರಯೋಜನವೂ ಇದೆ, ಹಾಗೆ ಅನಾನುಕೂಲನೂ ಇದೆ. ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ನಾನು ಒಂದೊಂದನ್ನೇ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಬ್ಲೌಸ್ ಕಟ್ಟಿಂಗನ್ನು ಮಾಡಿದ್ದೀನಿ. ಯಾಕಂದರೆ ನನ್ನ ಕೆಲಸ ಟೈಲರಿಂಗ್ ಆಗಿರೋದ್ರಿಂದ ನಾನು ನನ್ನ ಕೆಲಸ ಟೈಲರಿಂಗ್ ಸಹ ಆಗಬೇಕು, ಅಂದರೆ ಬಟ್ಟೆ ಸ್ಟಿಚ್ ಮಾಡೋದು ಸಹಿತ ಆಗಬೇಕು, ಚಾನಲಲ್ಲಿ ವಿಡಿಯೋ ಹಾಕೋದು ಸಹಿತ ಆಗಬೇಕು ಅಂತೇಳ್ಬಿಟ್ಟು ನಾನು ಕಟ್ಟಿಂಗ್ ಮಾಡ್ತಾ ಮಾಡ್ತಾ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಫ್ರೆಂಡ್ಸ್, ನಾನು ಮನೇಲೇ ಟೈಲರಿಂಗ್ ಮಾಡೋದು, ಅದರಿಂದ ಏನು ಲಾಭ ಅಂತ ಹೇಳ್ತೀನಿ, ಹಾಗೆ ಅದರಿಂದ ಏನು ನಷ್ಟ ಅಂತಲೂ ಹೇಳ್ತೀನಿ. ಫ್ರೆಂಡ್ಸ್, ಏನಾಗುತ್ತೆ ಅಂದರೆ ಮನೇಲಿ ಟೈಲರಿಂಗ್ ಮಾಡೋದು ಒಂದು ರೀತಿ ಬೆಸ್ಟ್. ಯಾಕಂದರೆ ನಾವು ಎನಿ ಟೈಮ್ ಮನೇಲೇ ಇರ್ತೀವಿ. ಅರ್ಜೆಂಟ್ ಏನಾದರೂ ಬಟ್ಟೆ ಕೊಡಬೇಕು ಅಂದರೆ ನಾವು ಎಷ್ಟೊತ್ತಿಗೆ ಬೇಕಾದರೂ ಸ್ಟಿಚ್ ಮಾಡಿ ಕೊಡ್ಬೋದು. ಬೆಳಗ್ಗೆ ಒಂದೊಂದು ಸಲ ನಾನು 4 ಗಂಟೆಗೆ ಎದ್ದು ಸಹಿತ ಸ್ಟಿಚ್ ಮಾಡಿದ್ದಿದೆ. ಹಾಗೆ ನೈಟ್ ತುಂಬ ಹೊತ್ತಾದರೂ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಹಾಗೆ ಮತ್ತು ಮನೇಲಿ ಸ್ಟಿಚ್ ಮಾಡೋದ್ರಿಂದ ಹೆಚ್ಚು ಕಡಿಮೆ ಟೈಮ್ ಆದ್ರೂ ಅನುಕೂಲ ಆಗುತ್ತೆ. ಹಾಗೆ ಮತ್ತು ಮನೇಲಿ ಟೈಲರಿಂಗ್ ಕೆಲಸ ಮಾಡೋದ್ರಿಂದ ನಾವು ಎನಿ ಟೈಮ್ ಮನೇಲಿರೋದ್ರಿಂದ ಕಸ್ಟಮರು ಎಲ್ಲಿಗೂ ಹೋಗೋದಿಲ್ಲ. ಅಂದರೆ ನಾವು ಮನೇಲಿರೋದ್ರಿಂದ ಕಸ್ಟಮರ್ ಹತ್ರ ನಾವು ಏನೇ ಕೆಲಸ ಮಾಡ್ತಾಯಿದ್ರು ಕಸ್ಟಮರ್ ಬಂದಾಗ ನಾವು ಅವರ ಬಟ್ಟೆನ ಇಸ್ಕೊಂಡು ಅಳತೆನ ತೊಗೊಂಡು ಕಸ್ಟಮರ್ ಬೇರೆ ಕಡೆ ಹೋಗದೇ ಇರೋ ಹಾಗೆ ಅವ್ರನ್ನ ಹಿಡಿದಿಟ್ಕೋಬೋದು. ಇದು ಒಂದು ಮನೇಲಿ ಟೈಲರಿಂಗ್ ಮಾಡೋದ್ರಿಂದ ಆಗುವ ಉಪಯೋಗ. ಹಾಗೆ ಈಗ ನಾವು ಟೈಲರಿಂಗ್ ಶಾಪಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂದರೆ ಮನೇಲಿ ಯಾರಾದರೂ ನೆಂಟರು ಬಂದರು, ಇಲ್ಲ ಮಕ್ಳಿಗೇನಾದರೂ ಹುಷಾರಿರ್ಲಿಲ್ವೋ, ಇಲ್ಲ ಎಕ್ಸಾಮ್ ಇತ್ತು ಅಂದರೆ ನಮಗೆ ಶಾಪಿಗೆ ಹೋದ್ರೂ ಕೆಲಸ ಮಾಡೋದಕ್ಕೆ ಕಿರಿಕಿರಿ ಆಗ್ತಾ ಇರುತ್ತೆ. ಹಾಗಾಗಿ ಮನೇಲಾದರೆ ಒಂಥರ ನಮಗೆ ಮೈಂಡ್ಫುಲ್ ಕೆಲಸ ಮಾಡ್ಬೋದು. ಮನೇಲಿ ಟೈಲರಿಂಗ್ ಮಾಡೋದ್ರಿಂದ ಇಂತಿಷ್ಟೇ ಟೈಮು ಅಂತ ಏನೂ ಇರೋದಿಲ್ಲ. ನಾವು ಆರಾಮಾಗಿ ಎಷ್ಟು ಹೊತ್ತು ಬೇಕಾದರೂ ಕೆಲಸ ಮಾಡ್ಬೋದು. ನಾವು ಮನೆ ಕೆಲಸ ಮುಗಿಸ್ಕೊಂಡು ಟೈಲರಿಂಗ್ ಕೆಲಸನ ಎಷ್ಟು ಹೊತ್ತು ಬೇಕಾದರೂ ಅದಕ್ಕೆ ಟೈಮ್ ಕೊಡ್ಬೋದು. ಅಂಗಡಿ ಆದರೆ ಇಂತಿಷ್ಟೇ ಟೈಮಿಗೆ ನಾವು ಅಂಗಡಿಗೆ ಹೋಗಬೇಕು, ಹಾಗೆ ಇಂತಿಷ್ಟು ಟೈಮಿಗೆ ಮನೆಗೆ ಬರಬೇಕು ಅನ್ನೋದಿರುತ್ತೆ. ಏನಾದರೂ ಕಸ್ಟಮರ್ ಬ್ಲೌಸು ಅರ್ಜೆಂಟ್ ಕೊಡೋದಿತ್ತು ಅಂದರೆ ನಾವು ಎಕ್ಸ್ಟ್ರಾ ಟೈಮ್ ಹಾಕಿ ಕೆಲಸ ಮಾಡೋದಕ್ಕೆ ಶಾಪಲ್ಲಿ ಸಾಧ್ಯ ಆಗಲ್ಲ. ಅದರಲ್ಲೇ ಮನೇಲಾದರೆ ಸ್ವಲ್ಪ ಹೊತ್ತು ಜಾಸ್ತಿ ನಾವು ವರ್ಕ್ ಮಾಡಿ ನಂತರ ಅಡುಗೆನ ಮಾಡಿಕೊಂಡು ನಾವು ಎಲ್ಲ ಕೆಲಸನೂ ಮುಗಿಸ್ಕೊಬೋದು. ನಾನು 20 ವರ್ಷದಿಂದ ಮನೇಲೇ ಟೈಲರಿಂಗ್ ಮಾಡ್ತಾಯಿರೋದು. ನನಗೆ ಶಾಪಲ್ಲಿ ಟೈಲರಿಂಗ್ ಮಾಡೋದಕ್ಕೆ ಇಂಟ್ರೆಸ್ಟೇ ಇಲ್ಲ. ಯಾಕಂದರೆ ಒಂದು ಮಕ್ಕಳ ಎಜುಕೇಷನ್ನು ಆಗುತ್ತೆ, ಹಾಗೆ ನಮಗೆ ಕಸ್ಟಮರ್ಗೆ ನಾವು ಒಂದು ಏನು ಅಂದರೆ ಒಂದು ನಿರ್ದಿಷ್ಟ ಒಂದು ಜಾಗ ಗೊತ್ತಾಗುತ್ತೆ. ಮತ್ತು ಟೈಲರ್ ಆದವರು ಪದೇ ಪದೇ ಜಾಗನ ಚೇಂಜ್ ಮಾಡಬಾರ್ದು. ಅಂದರೆ ಅವರು ಹೊಲಿತಾ ಇರೋ ಜಾಗನ ಅಥವಾ ಮನೆಯಲ್ಲೇ ಆಗಲಿ ಶಾಪಲ್ಲೇ ಆಗಲಿ ಅವರು ತುಂಬ ವರ್ಷದಿಂದ ಒಂದು ಜಾಗದಲ್ಲಿ ಸ್ಟಿಚ್ ಮಾಡ್ತಾಯಿದ್ದಾರೆ ಅಂದರೆ ಕಸ್ಟಮರು ತುಂಬ ಇರ್ತಾರೆ. ಹಾಗಾಗಿ ನಾವು ಹೇಳೋದೇನು ಅಂದರೆ ಬಾಡಿಗೆ ಮನೆಯೇ ಆಗಲಿ ಸ್ವಂತ ಮನೆಯೇ ಆಗಲಿ ಸ್ವಲ್ಪ ನೀವು ಟೈಲರಿಂಗ್ ಕೆಲಸನೇ ಮಾಡ್ತಾಯಿದ್ದೀರಂದರೆ ನೀವು ಆದಷ್ಟು ಪದೇ ಪದೇ ಮನೇನ ಚೇಂಜ್ ಮಾಡೋದ್ರಿಂದನೂ ಸಹಿತ ಕಸ್ಟಮರ್ ಹೋಗ್ತಾರೆ. ನೀವು ದೂರದಲ್ಲಿ ಇದ್ರಿ ಅಂದರೆ ನೀವು ಶಾಪ್ ಮಾಡೋದೇ ಒಳ್ಳೆಯದಾಗಿರುತ್ತೆ. ಶಾಪಲ್ಲಿ ಮಾಡೋದ್ರಿಂದ ನಾವು ಒಂದ್ಸಲಿ ಶಾಪ್ಗೆ ಹೋಗಿ ಟೈಲರಿಂಗ್ ಕೆಲಸ ಮಾಡೋದಕ್ಕೆ ಕೂತ್ವಿ ಅಂದರೆ ಸಂಜೆವರೆಗೂ ಮಾಡ್ಬೋದು. ಯಾರೂ ಪದೇ ಪದೇ ಕರೆಯೋದು ಎಬ್ಸೋದು ಆ ರೀತಿ ಆಗ್ತಾ ಇರಲ್ಲ, ಕೆಲಸ ಜಾಸ್ತಿ ಆಗುತ್ತೆ. ಆದರೆ ಮನೇಲಿ ಅಂದರೆ ಯಾರಾದರೂ ನೆಂಟರು ಬಂದರು ಮತ್ತು ಇನ್ನು ಕಸ್ಟಮರೇ ನಮಗೆ ಮನೆ ಆಗಿರೋದ್ರಿಂದ ಮಾತಾಡ್ತಾ ಕೂತ್ಕೊಬೋದು. ಆಗಲೂ ಸಹಿತ ನಂಗೆ ಎಷ್ಟೋ ಸಲ ಕೆಲಸ ಆಗದೇ ಇದ್ದಂಥ ಅನಿವಾರ್ಯ ಆಗಿದೆ. ಫ್ರೆಂಡ್ಸ್, ನಾ ಹೇಳೋದೇನು ಅಂತಂದರೆ ನಿಮಗೆ ಮನೆಯಿಂದ ಹೊರಗಡೆ ಹೋಗಿ ಬಿಡಲ್ಲ ಅಂದರೆ ಬೆಸ್ಟು ಮನೆಯಲ್ಲೇ ನೀವು ಟೈಲರಿಂಗ್ ಮಾಡ್ಬೋದು. ಮನೇಲಿ ಟೈಲರಿಂಗ್ ಮಾಡೋರು ನೀವು ಏನು ಟಿಪ್ಸ್ ಫಾಲೋ ಮಾಡಬೇಕು ಅಂದರೆ, ನಾವು ಶಾಪಿಗೆ ಯಾವ ಟೈಮಿಗೆ ಹೋಗ್ತಾ ಇರ್ತೀವೋ ಅದೇ ಟೈಮಲ್ಲೇ ನಾವು ಟೈಲರಿಂಗ್ ಕೆಲಸಕ್ಕೆ ಕುತ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಬೇಕು. ನಾವು ಇಷ್ಟು ಟೈಮಿಗೆ ಇಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀವಿ ಅನ್ನೋದು ಸಹಿತ ನಮಗೆ ಗೊತ್ತಿರಬೇಕು. ನಾವು ಮನೆಯಲ್ಲೇ ಸ್ಟಿಚ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಯಾವ ಟೈಮಿಗೋ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕುತ್ಕೊಂಡು ಯಾವ ಟೈಮಲ್ಲೋ ಸ್ಟಿಚ್ ಮಾಡೋದು, ಕಸ್ಟಮರನ್ನು ಬಟ್ಟೆನ ಲೇಟಾಗಿ ಕೊಡೋದು ಮಾಡಿದ್ರೆ ಮನೇಲೇ ಸ್ಟಿಚ್ ಮಾಡೋರಿಗೆ ವ್ಯಾಲ್ಯೂ ಇರೋದಿಲ್ಲ. ಫ್ರೆಂಡ್ಸ್, ಅಂಗಡೀಲಿ ಸ್ಟಿಚ್ ಮಾಡೋರಿಗೆ ಇರೋಷ್ಟು ವ್ಯಾಲ್ಯೂ ಮನೆಗೆ ಸ್ಟಿಚ್ ಮಾಡೋರಿಗೆ ಇರೋದಿಲ್ಲ. ಆ ವ್ಯಾಲ್ಯೂ ನಾವು ಕಾಪಾಡ್ಕೊಬೇಕು ಅಂದರೆ ನಾವು ನ್ಯೂ ಡಿಸೈನ್ಗಳನ್ನು, ನ್ಯೂ ಬ್ಲೌಸ್ ಫ್ಯಾಷನ್ ಯಾವ ರೀತಿ ಬಂದಿರುತ್ತೋ ಅದನ್ನೆಲ್ಲದನ್ನು ಟ್ರೈ ಮಾಡಬೇಕಾಗತ್ತೆ. ನಾವು ಮನೇಲಿ ಸ್ಟಿಚ್ ಮಾಡೋದ್ರಿಂದ ಅಂಗಡೀಲಿ ಸ್ಟಿಚ್ ಮಾಡೋರಿಗಿಂತ ಒಂದು ಪಟ್ಟು ಜಾಸ್ತಿ ಚೆನ್ನಾಗೇ ಹೊಲಿಬೇಕಾಗತ್ತೆ. ಯಾಕಂದರೆ ತಪ್ಪುಗಳನ್ನು ನಾವು ಮನೆ ಸ್ಟಿಚ್ ಮಾಡೋರ ಹತ್ರ ಹುಡುಕ್ತಾರೆ, ಅಂಗಡಿಯಲ್ಲಿ ಸ್ಟಿಚ್ ಮಾಡೋರ ಹತ್ರ ಅಷ್ಟೊಂದೆಲ್ಲ ಹುಡ್ಕಲ್ಲ ಅವರು. ಯಾಕಂದರೆ ಅವ್ರು ಅಂಗಡಿ ಮಾಡಿದ್ದಾರೆ ಅಂದರೆ ಪರ್ಫೆಕ್ಟಾಗಿದ್ದಾರೆ ಅಂತ ಹೇಳಿ ಕಸ್ಟಮರ್ ಮೈಂಡ್ ಸೆಟ್ ಆಗಿರುತ್ತೆ. ಮನೇಲಿ ಸ್ಟಿಚ್ ಮಾಡ್ತಿದ್ದೀವಿ ಅಂದರೆ ನಮ್ಮ ತಪ್ಪುಗಳನ್ನು ತುಂಬ ಹುಡುಕ್ತಾರೆ. ನಾವು ಎಷ್ಟು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದ್ರೂ ಕಡಿಮೆನೇ ಆಗುತ್ತೆ. ನೋಡಿ ಫ್ರೆಂಡ್ಸ್, ಮನೇಲಿ ಸ್ಟಿಚಿಂಗ್ ಮಾಡ್ತಿದ್ದೀರಾ ನೀವು ಅಂತಂದರೆ ಒಂದು ನೀವು ತುಂಬ ನೀವು ಏನೇನು ಡಿಸೈನ್ಗಳು ಬಂದಿರುತ್ತೆ ಬ್ಲೌಸಲ್ಲಿ, ಹೊಸ ಹೊಸ ಪ್ಯಾಟ್ರನ್ ಇದನ್ನೆಲ್ಲದನ್ನು ಸ್ಟಿಚ್ ಮಾಡಬೇಕಾಗತ್ತೆ. ಕಸ್ಟಮರ್ನ ನಿಮ್ಮ ಕಡೆ ಸೆಳ್ಕೋಬೇಕಾಗತ್ತೆ. ಅಂಗಡಿಯಲ್ಲಿ ಸ್ಟಿಚ್ ಮಾಡೋರಿಗೆ ಅವರು ಸ್ಟೇಟಸ್ ಆಗಿರ್ಬೋದು, ಇನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಅವರು ಹೇಳೋದೇ ಬೇಡ. ಯಾಕಂದರೆ ಅವ್ರಿಗೆ ಜನ ಅವರು ಹೋಗೋ ಬರುವಾಗ ಅವ್ರಿಗೆ ಅಂಗಡಿ ಕಡೆ ಗಮನ ಇರುತ್ತೆ. ಆದರೆ ನಾವು ಮನೇಲಿ ಸ್ಟಿಚ್ ಮಾಡ್ತಿರ್ತೀವಂದರೆ ಆದಷ್ಟು ಕಸ್ಟಮರ್ ಬರೋದಿಲ್ಲ. ಯಾರಿಗೆಲ್ಲ ಮನೇಲಿ ಸ್ಟಿಚ್ ಮಾಡೋರಿಗೆ ಕಸ್ಟಮರ್ ಬರೋಲ್ಲ ಅವರೆಲ್ಲ ಒಂದು ಅಂಗಡಿ ಮಾಡೋದೇ ಬೆಸ್ಟು ಅಂತ ಹೇಳ್ತೀನಿ. ನನಗೆ ಫ್ರೆಂಡ್ಸ್, ನಾನು ಟೈಲರಿಂಗ್ ಕಲ್ತ ಮೇಲೆ ನನಗೆ ಮನೆಯಲ್ಲೇ ಸಾಕಷ್ಟು ಬಟ್ಟೆಗಳು ಬರೋದಕ್ಕೆ ಸ್ಟಾರ್ಟ್ ಆದವು.
ನಾವು ಮನೇಲಿ ಸ್ಟಿಚ್ ಮಾಡೋರು ಇನ್ನು ಏನು ಮಾಡಬೇಕು ಅಂತಂದರೆ, ಒಂದು ಸ್ವಲ್ಪ ಅಂಗಡಿ ಸ್ಟಿಚ್ ಮಾಡೋರು ರೇಟ್ಗಿಂತನೂ 10-20 ಸ್ವಲ್ಪ ಕಡಿಮೆ ತೊಗೊಬೇಕು. ಮತ್ತು ಕಸ್ಟಮರ್ ಹತ್ರ ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂತ ಹೇಳಿ ತುಂಬ ಜಾಸ್ತಿ ಕೋಪ ಮಾಡ್ಕೊಂಡು ಇಸ್ಕೊಬಾರ್ದು. ಯಾಕಂದರೆ ನಾವು ಮನೇಲಿ ಸ್ಟಿಚ್ ಮಾಡ್ತಿರ್ತೀವಿ ಅಂದಾಗ ಅವರು ಒಬ್ಬರಿಂದ ಇನ್ನೊಬ್ಬರಿಗೆ ಬಟ್ಟೆನ ಸ್ಟಿಚ್ ಮಾಡೋದಕ್ಕೆ ಹೇಳ್ತಾರೆ. ಹಾಗಾಗಿ ಯಾರೆಲ್ಲ ಮನೆಯಲ್ಲಿ ಸ್ಟಿಚ್ ಮಾಡ್ತೀರೋ ಅವರು ನೋಡ್ಕೊಳ್ಳಿ. ನಿಮಗೆ ಮನೆಯಲ್ಲಿ ತುಂಬ ವರ್ಷದಿಂದ ಸ್ಟಿಚ್ ಮಾಡ್ತಾ ಇರ್ತೀರ, ಇಂಪ್ರೂವ್ಮೆಂಟೇ ಇಲ್ಲ, ಟೈಲರಿಂಗಿಂದ ನಿಮ್ಗೆ ಇಂಪ್ರೂವ್ಮೆಂಟೇ ಕಾಣಿಸ್ತಿಲ್ಲ ಅಂದರೆ ಬೆಸ್ಟ್ ಐಡಿಯಾ ಅಂದರೆ ನೀವು ಶಾಪ್ ಮಾಡೋದು. ಕೆಲವೊಬ್ಬರಿಗೆ ಮನೇಲಿ ಟೈಲರಿಂಗ್ ಮಾಡೋದ್ರಿಂದ ಏಳ್ಗತಿನೇ ಆಗೋದಿಲ್ಲ, ಅಂದರೆ ಅದರಿಂದ ಅವರಿಗೆ ಲಾಭ ಅನ್ನೋದೇ ಆಗೋದಿಲ್ಲ, ತುಂಬ ಸಾಲಗಳನ್ನು ಮಾಡ್ಕೊಳ್ತಾರೆ, ಹಾಗೆ ಆ ಕೆಲಸ ಅವರಿಗೆ ಕೈ ಹಿಡಿಯೋದಿಲ್ಲ. ಆ ರೀತಿ ನಿಮಗೆ ತುಂಬ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ, ನಮಗೆ ಟೈಲರಿಂಗ್ ಕೆಲಸ ಕೈಯೇ ಹಿಡಿದಿಲ್ಲ ಅನ್ನೋರು ನೀವು ಬೆಸ್ಟ್ ಐಡಿಯಾ ಅಂದರೆ ಶಾಪ್ ಮಾಡೋದು. ಕೆಲವೊಬ್ಬರಿಗೆ ಮನೆಯಲ್ಲಿ ಟೈಲರಿಂಗ್ ಮಾಡೋದ್ರಿಂದ ತುಂಬ ನಷ್ಟನೇ ಅನುಭವಿಸ್ತಾರೆ. ನೀವು ನೋಡ್ಕೊಳ್ಳಿ, ನಿಮಗೆ ಅದರಿಂದ ಇಂಪ್ರೂವ್ಮೆಂಟ್ ಇದೆ, ನನಗೆ ಚೆನ್ನಾಗಿ ಬಟ್ಟೆ ಬರ್ತಿದೆ, ಮತ್ತು ಏನೂ ಕಿರಿಕಿರಿ ಇಲ್ಲ ಮನೇಲಿ ಅಂತ ಅಂದರೆ, ನನಗೆ ಟೈಲರಿಂಗ್ ಕೆಲಸ ಮಾಡೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ ಅನ್ನೋರು ನೀವು ಆರಾಮಾಗಿ ಮನೇಲಿ ಸ್ಟಿಚ್ ಮಾಡ್ಬೋದು. ಒಂದು ಬೋರ್ಡನ್ನು ಮಾಡಿ ಹಾಕ್ಕೊಳ್ಳಿ. ಆ ಬೋರ್ಡನ್ನು ಮಾಡಿ ಹಾಕೊಳ್ಳೋದ್ರಿಂದನೂ ಸಹಿತ ನಿಮಗೆ ಕಸ್ಟಮರ್ ಬರ್ತಾರೆ. ನನಗೆ ತುಂಬ ಜನ ಕಮೆಂಟ್ ಅಂದರೆ ಒಬ್ಬರು ಕಮೆಂಟ್ ಮಾಡಿದರು, ಅವ್ರ ಹೆಸರು ನನಗೆ ನೆನಪಿಲ್ಲ. ಅವ್ರು ಹೇಳಿದ್ರು, ನಾನು ತುಂಬ ಚೆನ್ನಾಗಿ ಬಟ್ಟೆ ಹೊಲಿತೀನಿ, ಆದರೆ ನನಗೆ ಬಟ್ಟೆನೇ ಬರೋದಿಲ್ಲ ಅಂತ ಹೇಳಿದ್ರು. ಈ ರೀತಿ ನಿಮಗೆ ಬಟ್ಟೆನೇ ಬರಲ್ಲ ಅಂತ ಹೇಳಿದ್ರೆ ಒಂದು ಶಾಪ್ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಆದರೆ ನಾವು ಶಾಪ್ ಮಾಡಬೇಕಂದ್ರೆ ಮನೇಲಿ ಎಲ್ಲರ ಸಪೋರ್ಟು ಸಹಿತ ಇರಬೇಕಾಗತ್ತೆ. ಯಾಕಂದರೆ ನಮಗೆ ಶಾಪ್ ಮಾಡಿದ್ರ ಮೇಲೆ ಇದೇ ಟೈಮಿಗೆ ನಾವು ಮನೆಗೆ ಬರ್ತೀವಿ ಅಂತ ಹೇಳಿ ಇಲ್ಲ, ಒಂದೊಂದು ಸಲ ಬೇಗ ಹೋಗಬೇಕಾಗತ್ತೆ, ಒಂದೊಂದು ಸಲ ಲೇಟಾಗಿ ಬರಬೇಕಾಗತ್ತೆ. ಕಸ್ಟಮರ್ ನೋಡಿಕೊಂಡು ನಾವು ಕೆಲಸ ಮಾಡಬೇಕಾಗತ್ತೆ. ಮನೇಲಾದರೆ ಹಾಗಿರಲ್ಲ, ನಾವು ಮಾಡ್ತಾಯಿರೋ ಕೆಲಸ ಮತ್ತು ನಮ್ಮ ಮನೆಗೆ ಬಂದಿರೋ ಕಸ್ಟಮರು ಮನೆಯವ್ರು ಎಲ್ರಿಗೂ ಗೊತ್ತಾಗ್ತಾ ಇರುತ್ತೆ, ಓ ಈ ಕಸ್ಟಮರ್ ಇದ್ದಾರೆ ಅಂತೇಳಿ ಅವರು ಅಡ್ಜಸ್ಟ್ ಆಗ್ತಾ ಹೋಗ್ತಾರೆ. ಆದರೆ ನೀವು ಶಾಪಲ್ಲಿ ಎಷ್ಟೇ ಕಸ್ಟಮರ್ ಬಂದಿರಲಿ, ಏನೇ ಮಾಡ್ತಿರಲಿ, ಮನೆಯಲ್ಲಿರೋರಿಗೆ ಹೇಳಿ ಅರ್ಥ ಮಾಡಿಸೋದಕ್ಕೆ ಕಷ್ಟ ಆಗುತ್ತೆ. ಮನೆಯಲ್ಲಿ ಜಾಯಿಂಟ್ ಫ್ಯಾಮಿಲಿ ಇದ್ದವರಿಗಂತೂ ಶಾಪ್ ಮಾಡಿಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ. ಫ್ರೆಂಡ್ಸ್, ನಾವು ಹೇಗಂದರೆ ನಾನು ಮನೇಲೇ ಬಟ್ಟೆ ಹೊಲಿಯೋದು ಯಾಕಂದರೆ ನಮಗೆ ತುಂಬ ಪೂಜೆಗಳನ್ನೆಲ್ಲ ನಾನು ಮಾಡೋದ್ರಿಂದ, ಅಂದರೆ ನನಗೆ ಶ್ರಾವಣ ಆಗಿರ್ಬೋದು, ವರಮಹಾಲಕ್ಷ್ಮಿ, ವೈಭವಲಕ್ಷ್ಮಿ ಮತ್ತು ಧನುರ್ಮಾಸ ಮತ್ತು ಕೆಲವು ನವರಾತ್ರಿ ಪೂಜೆಗಳೆಲ್ಲ ನಾನು ಕೆಲವೊಂದು ಮಾಡೋದ್ರಿಂದ ಶಾಪ್ ಆದರೆ ನಾವು ಕ್ಲೋಸ್ ಮಾಡ್ಕೊಂಬಂದೇ ಇದನ್ನೆಲ್ಲ ಮಾಡಬೇಕಾಗತ್ತೆ. ಮನೆಯಲ್ಲಾದರೆ ನಾವು ಸ್ವಲ್ಪ ಈಗ ಪೂಜೆಗಳು ಇದ್ದಾವೆ ಒಂದು ವಾರದಲ್ಲಿ ಅನ್ನುವಾಗ ಸ್ವಲ್ಪ ಬಟ್ಟೆಗಳನ್ನು ಜಾಸ್ತಿ ಸ್ಟಿಚ್ ಮಾಡಿ ಮುಗಿಸ್ಕೊಂಡು ನಮ್ಮ ಪೂಜಾ ಕೆಲಸಗಳಾಗಿರ್ಬೋದು ಈ ರೀತಿ ಮಾಡ್ಬೋದು. ಮತ್ತು ನಾನು ಅದನ್ನ ಏನಕ್ಕೆ ಅಂದರೆ ನನ್ನ ಮಕ್ಕಳ ಎಜುಕೇಷನಿಗೋಸ್ಕರ ನಾನು ಮನೇಲೇ ಟೈಲರಿಂಗ್ ಮಾಡಿರೋದು. ಯಾಕಂದರೆ ಮಕ್ಕಳಿಗೆ ನಾವು ಬಿಟ್ಬಿಟ್ಟು ಅಂಗಡಿಗೆ ಹೋದರೆ ಅವರು ಓದಲ್ಲ ಸರಿಯಾಗಿ ಅಂದ್ಬಿಟ್ಟು, ಮತ್ತು ಊಟ ತಿಂಡಿ ಏನೇ ಆದರೂ ನಾವು ಶಾಪ್ ಮಾಡಿದ್ದೀವಿ ಅಂದಾಗ ಗಂಡ ಮಕ್ಕಳಿಗೆಲ್ಲ ಸರಿ ಆಗೋದಿಲ್ಲ. ಹಾಗಾಗಿ ನಾನು ಏನು ಹೇಳೋದು ಅಂದರೆ, ನಿಮಗೆ ತುಂಬ ಅನುಕೂಲ ಮತ್ತು ಜಾಸ್ತಿ ನಾವು ದುಡಿಬೇಕು ಅಂದರೆ ಮನೇಲೇ ಟೈಲರಿಂಗ್ ಬೆಸ್ಟ್ ಅಂತ ಹೇಳ್ತೀನಿ. ನಿಮಗೆಲ್ಲ ಏನು ಅನಿಸುತ್ತೆ ಈ ವಿಡಿಯೋ ನೋಡಿಬಿಟ್ಟು ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನಿಮಗೆ ಮನೆ ಟೈಲರಿಂಗ್ ಬೆಸ್ಟಾ, ಶಾಪಲ್ಲಿ ಟೈಲರಿಂಗ್ ಮಾಡೋದು ಬೆಸ್ಟಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಇನ್ನೇನಾದರೂ ಟಿಪ್ಸ್ ನಿಮಗೂ ಗೊತ್ತಿದ್ದರೆ ನನಗೆ ಹೇಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್.